ಅವರಿಗೆ ಹಾರ್ಟ್ ಫೆಲ್ಟ್ ಕಂಗ್ರ್ಯಾಚುಲೇಷನ್ಸ್. ಮನೀಷಾ ಅವರೇ, ಒಂದು ಬ್ಯೂಟಿಫುಲ್ ಸ್ಟಾರ್ಟ್ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬ್ರ್ಯಾಟ್ ಮೂಲಕ ಸಿಕ್ಕಿದೆ.
Thank you.
ಜನರೆಲ್ಲರೂ ಕೂಡ ನಿಮ್ಮ ಬ್ರ್ಯಾಟ್ನಲ್ಲಿ ನಟನೆಯನ್ನ ನೋಡಿ, ಆ ಇನೋಸೆನ್ಸ್ ಇರ್ಬೋದು ಅಥವಾ ಆ ಪ್ರೀತಿ ಕೊಟ್ಟಂತಹ ರೀತಿ, ಎವ್ರಿಥಿಂಗ್ you look beautiful. ಹೇಗೆ ಅನಿಸ್ತಾ ಇದೆ ಈ ಅಪ್ರಿಸಿಯೇಷನ್ ಎಲ್ಲ ಎಲ್ಲ ಕಡೆಯಿಂದ ಬರ್ತಾ ಇರೋದ್ರಿಂದ?
Thank Thank you, thank you. ಎಲ್ರಿಗೂ ನಮಸ್ಕಾರ. ತುಂಬ ತುಂಬ ಖುಷಿ ಆಗ್ತದೆ. ಆನೆಸ್ಟ್ಲಿ ನಾನು ಏನು ಹೇಳಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. I am very very overwhelmed. But ಈ ಸಿನಿಮಾ ಜನ ಹೇಗೆ ರಿಸೀವ್ ಮಾಡ್ತಾರೋ ಮತ್ತು ನನ್ನ ಪಾತ್ರನ ಹೇಗೆ ರಿಸೀವ್ ಮಾಡ್ತಾರೋ ನಂಗೆ ತುಂಬ ಭಯ ಇತ್ತು. ಬಟ್ ನಿಮ್ಮ ರೆಸ್ಪಾನ್ಸ್, ಲವ್, ಅಪ್ರಿಸಿಯೇಷನ್ ಎಲ್ಲ ನೋಡಿ ತುಂಬ ತುಂಬ ಖುಷಿ ಆಗುತ್ತೆ. I am very very feeling very very special, and I would just love to thank the entire team. ಎಲ್ಲರೂ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಎಷ್ಟು ಪ್ಯಾಷನಿಂದ ಈ ಸಿನಿಮಾ ಮಾಡಿದ್ದಾರೆ, and it's really really showing. ಎಲ್ರಿಗೂ thank you, thank you so much for coming to the theatres and watching. But please keep supporting us and please keep coming and watching in the theatres. It's you will definitely enjoy this movie. It's an action packed film, and I hope you keep supporting us the same way. ನಮ್ಮ ಸಾಂಗ್ಸ್ ಕೂಡ ನಾನೇ ನೀನಂತೆ ಆ್ಯಂಡ್ ಗಂಗಿ ಗಂಗಿ ತುಂಬ ದೊಡ್ಡ ಹಿಟ್ ಆಗಿದೆ, and it's playing everywhere. So it's a very very overwhelming <laughs> feeling. Actually, I don't know what to say, but I just want to say thank you to everyone and please continue supporting us. Thank you.
ಈ ಜರ್ನಿಯಲ್ಲಿ ಏನಾದರೂ ಚಾಲೆಂಜಿಂಗ್ ಆಗಿತ್ತಾ ನಿಮಗೆ?
ಚಾಲೆಂಜಿಂಗ್ ಏನಿರಲಿಲ್ಲ ಆ್ಯಕ್ಚುಲಿ, ತುಂಬ ಸ್ಮೂತಾಗಿ ಎಲ್ಲ ನಡೀತು, because Shashank sir is very very experienced and it was just an amazing working experience. ನಾನು ತುಂಬ ಕಲ್ತ್ಕೊಂಡಿದ್ದೀನಿ from Shashank sir and from Krishna sir. So I'm just very grateful for the experience that I've had. <laughs>
ಮತ್ತಷ್ಟು ಸಿನಿಮಾಗಳು ನಿಮ್ಗೋಸ್ಕರ ಕಾಯ್ತಾ ಇರಲಿ ಕನ್ನಡದಲ್ಲಿ. Thank you so much Manisha ಅವರೇ, congratulations.
Thank you, thank you, thank you, thank you.
Thank you, thank you. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ಮನೀಷಾ ಕನ್ಕೂರ್ ಅವರಿಗೆ. Thank you Manisha. ಎಲ್ಲ ಮಾಡಿಬಿಟ್ರಿ ನೀವು, ನಮಗೆ ಕನ್ಫ್ಯೂಷನ್ ಆಗೋಯ್ತು. ಹೇಗಿತ್ತು ಎಕ್ಸ್ಪೀರಿಯನ್ಸ್, ಈ ಸಕ್ಸಸ್, ಈ ಪ್ರೀತಿ ನೋಡಿ? ಆ್ಯಂಡ್ ಮೀಡಿಯಾದವ್ರು ಕೂಡ ನಿಮ್ಮ ಹತ್ರ ಇಂಗ್ಲೀಷಲ್ಲೆಲ್ಲ ಕ್ವಶನ್ ಕೇಳ್ತಾ ಇದ್ರು ಇವತ್ತು. ನಿಮ್ಮ ಸ್ಟೈಲಲ್ಲಿ ಇವತ್ತು ಮಾತಾಡಬೇಕು ನೀವು.
ಓಕೆ, ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆ, ಒಂದು ದೊಡ್ಡ ಧನ್ಯವಾದಗಳು. ಮತ್ತು ಬ್ರ್ಯಾಟ್ ಸಿನಿಮಾನ ಗೆಲ್ಸಿದ್ದೀರಾ, ತುಂಬ thank you, ಸಾರಿ, ಧನ್ಯವಾದಗಳು. ಯಾಕಂದರೆ ಇಂಗ್ಲೀಷ್ ಮಾತಾಡ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಸಿನಿಮಾ ಗೆಲ್ಲಕ್ಕೆ ಕಾರಣರಾದ ಎಲ್ಲ ನಮ್ಮ ಕರ್ನಾಟಕ ಜನತೆಗಳು ದೊಡ್ಡ ದೊಡ್ಡ ನಮಸ್ಕಾರ sir. Thank you sir, producer sir, director sir, hero sir, heroine madam, ಎಲ್ಲರೂ ತುಂಬ ಧನ್ಯವಾದಗಳು. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕರ್ಕೊಂಬಂದು ಫಸ್ಟೇ ನಿಲ್ಸಿದ್ರೆ ಹಿಂಗೆ ಆಗೋದು ಸ್ಟ್ರಗಲ್ಲು. ಸೊ ಸ್ಟ್ರಗಲಿಂದ ಸಕ್ಸಸ್ ಪಡ್ಕೊಂಡಿದ್ದೀವಿ. ಎಂಟರ್ಟೈನ್ ಮಾಡೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಮಾಡಿದ್ದೀವಿ. ಎಲ್ಲರಿಗೂ ಒಂದು ಡೌಟ್ ಇತ್ತು, ಗೆಲ್ತೀವಿ ಅಂತ ಅನ್ಕೋತೀರಿ ಅಂತ. ಆದರೆ ನನಗೆ ಕಾನ್ಫಿಡೆಂಟ್ ಇತ್ತು, ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅಂತ. ಯಾಕಂದರೆ Kannada cinema ಯಾವತ್ತೂ ಸೋಲೋಕ್ಕೆ ಚಾನ್ಸೇ ಇಲ್ಲ ಶಶಾಂಕ್ ಸರ್ ತೆಗೆದ್ರೆ.
ಅಷ್ಟು ಕಾನ್ಫಿಡೆಂಟ್ ಇದೆ ಶಶಾಂಕ್ ಸರ್ ಮೇಲೆ ನನಗೆ. ಮತ್ತು ಕತೆ ಚೂಸ್ ಮಾಡಿ ಎಲ್ಲ ರೆಡಿಯಾಗಿ ಆದಮೇಲೆ ನನ್ನ ಕರೆದು ಒಂದ್ಸಲಿ ರಿಹರ್ಸಲ್ ಮಾಡಿಸ್ತಾರೆ. ಮತ್ತು ಅವಾಗ ಪ್ರೊಡ್ಯೂಸರ್ ಸರ್ ಲೈಟಾಗಿ ಡೌಟ್ ಇರುತ್ತೆ. ಸೊ ಇವತ್ತು ಅದನ್ನು ಹೇಳಿದ್ರು, ತುಂಬ ಖುಷಿ ಆಯಿತು ಅಂತ. Thank you sir. ಇಂಗ್ಲೀಷೆಲ್ಲ ಕುಂಡ್ರಿಸಿ ನನಗೆ ಕಲಿಸ್ಕೊಟ್ರು ಸರ್ ಎಲ್ಲರೂ. ಶಶಾಂಕ್ ಸರ್ನೆಲ್ಲ ಕಲಿಸ್ಕೊಟ್ರು, ಈ ಥರ ಮಾತಾಡ್ಬೇಡಿ, ಹಿಂಗೆ ಮಾತಾಡಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಆ ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗೋದು ತುಂಬ ಕಷ್ಟ ಆಯಿತು ಫಸ್ಟ್ ಆಫ್ ಆಲ್ ಬಿಗಿನಿಂಗಲ್ಲೇ. ಸೊ ಅದಾದಮೇಲೆ ಈ ಕ್ಯಾರೆಕ್ಟರ್ ಈ ಥರ ಇರುತ್ತೆ, ಅವನು ಈ ಥರ ಈ ಥರ ಆ್ಯಕ್ಟಿವಿಟೀಸ್ ನಡೆಸ್ತಾ ಇರ್ತಾನೆ, ಬೆಟ್ಟಿಂಗ್ಸ್ದು ಅದೆಲ್ಲ. ಸೊ ಹಂಗಿದ್ದಾಗ ಅವನು ಇಂಗ್ಲೀಷ್ ಕಲಿತಾ ಇರ್ತಾನೆ ಏನೋ ಒಂದು ರೀಸನ್ಗೆ, ಅವ್ನು ಹಿಂಗೆ ಮಾತಾಡ್ತಾನೆ, ಇದೇ ಸ್ಟೈಲಲ್ಲಿ ಮಾತಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಅದನ್ನು ಆ್ಯಕ್ಟ್ ಮಾಡಿ ತೋರಿಸಿದ್ರು, ಯಾವ ಥರ ಮಾತಾಡಬೇಕು ಅಂತಲೂ ಮಾತಾಡಿ ತೋರಿಸಿದ್ರು. ಹಂಗಾಗಿ ಒಂಚೂರು ಈಸಿ ಆಯ್ತು ನನಗೆ ಅಲ್ಲಿ. ಎಸ್, ಇಂಗ್ಲೀಷು ಫುಲ್ ಆ್ಯಂಡ್ ಫುಲ್ ಕಲ್ತಿದ್ದೀನಿ ಸರ್. ಯಾರು ಹೆಂಗೆ ಬೇಕಾದ್ರೂ ಮಾತಾಡ್ಸ್ಬೋದು ನಾನು ಇವಾಗ ಇಂಗ್ಲೀಷಲ್ಲಿ, ಏನೇ ಮಾತಾಡ್ಸಿದ್ರು ಕಲಿತೀನಿ.
ಅದೇ ಈಗ ಒಂದು ಎರಡು ಲೈನ್ ಆದ್ರೂ ನೀವು ನಿಮ್ಮ ಸಕ್ಸಸ್ ಸ್ಟೋರಿ ಬಗ್ಗೆ ಎಷ್ಟು ಖುಷಿ ಆಗ್ತಿದೆ ಅನ್ನೋದನ್ನ ಡಾಲರ್ ಮಣಿ ಸ್ಟೈಲಲ್ಲಿ ಹೇಳಬೇಕು.
Yes, when listening to Brat name people should ಜೋರಾಗಿ ಕೈ ತಟ್ಬೇಕು ಸರ್ ಇವಾಗ. Thank you. ಯಾಕಂದರೆ ಅದು ಡೈಲಾಗ್ ಹೇಳೋಂಗಿಲ್ಲ ಸ್ಟೇಜ್ ಮೇಲೆ. ಹಂಗಾಗಿ ತುಂಬ ಖುಷಿ ಆಗ್ತಾಯಿದೆ. ಸಕ್ಸಸ್ ಮೀಟ್ ಮಾಡ್ತಾಯಿದ್ದೀವಿ. ತುಂಬ ಹಿಂಗೆ ಧನ್ಯವಾದ ಹೇಳೋದಂತ ಗೊತ್ತಾಗ್ತಾ ಇಲ್ಲ ಜನರಿಗೆ. ತುಂಬ ತುಂಬ thanks.
Thank you, thank you so much Dragon Manju sir. ಮತ್ತಷ್ಟು ಸಕ್ಸಸ್ ನಿಮ್ಮ ಹಾದಿಯಲ್ಲಿ ಸಿಗ್ಲಿ. Thank you so much sir, congratulations. ದಯವಿಟ್ಟು ಮತ್ತೊಮ್ಮೆ ಚಪ್ಪಾಳೆ ನಮ್ಮ ಡ್ರ್ಯಾಗನ್ ಮಂಜು.